ನಿಮ್ಮ ರಮ್ಯಾ ಸುರೇಶ್. ಎಲ್ಲರಿಗೂ ಕೂಡ ಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಇವತ್ತು ನಾನು ನಮ್ಮ ಮನೆಯಲ್ಲಿ ಚಿಕ್ಕದಾಗಿ ಒಂದು ಪೂಜೆಯನ್ನು ಸ್ಟಾರ್ಟ್ ಮಾಡಿ, ನಾನು ಮ ಎಂದಿನಂತೆ ನಾನು ಕೆಲಸಕ್ಕೆ ಹೋಗಬೇಕಲ್ವ, ಶಾಪ್ ಓಪನ್ ಮಾಡಬೇಕು. ಇವತ್ತು ನಾನು ಮನೆಯಲ್ಲಿ ಚಿಕ್ಕದಾಗಿ ಒಂದು ಪೂಜೆಯನ್ನು ಮಾಡಿಕೊಂಡೆ. ಗಣಪತಿಯನ್ನು ಇಟ್ಟು, ನಾನು ಲಕ್ಷ್ಮಿಯನ್ನು ಇಟ್ಟು, ತೆಂಗಿನಕಾಯಿ ಇಟ್ಟು ನಾನು ಪೂಜೆ ಮಾಡ್ಕೊಂಡಿದ್ದೀನಿ. ತೆಂಗಿನಕಾಯಿ ನೈವೇದ್ಯಕ್ಕೋಸ್ಕರ ಬಾಳೆಹಣ್ಣು ಮತ್ತು ನಾನು ಕ ಕಲ್ಸಕ್ಕರೆಯನ್ನು ಇಟ್ಟು ಪೂಜೆ ಮಾಡ್ತೀನಿ ದೇವರಿಗೆ. ಶಿವನಿಗೋಸ್ಕರ ನಾನು ಕಲ್ಸಕ್ಕರೆ ಖರ್ಜೂರವನ್ನು ಇಟ್ಟು ಪೂಜೆ ಮಾಡಿದ್ದೀನಿ. ಹಾಗೆ ಒಂದು ಗ್ಲಾಸ್ ನೀರು ತಾವರೆವನ್ನು ಇಟ್ಟಿದ್ದೀನಿ. ನಮ್ಮ ಮನೆಯಲ್ಲಿ ನೋಡಿ ವರಾಯಿ ಪೂಜೆ ಮಾಡಿದ್ದೀನಿ. ಶಿವನ ವಿಗ್ರಹ ನನ್ನ ಹತ್ರ ಇಲ್ಲ, ಶ್ರೀ ವಿಷ್ಣು ವರಾಯಿ ನನ್ನ ಹತ್ರ ಇದೆ, ಕಂಚಿ ಕಾಮಾಕ್ಷಮ್ಮಂದು. ಮತ್ತು ನೋಡಿ ನನ್ನ ವೆಂಕಟರಮಣ ಸ್ವಾಮಿ ಫೋಟೋವನ್ನು ಪೂಜೆ ಮಾಡ್ತಾ ಇದ್ದೀನಿ. ರಾಘವೇಂದ್ರ ಸ್ವಾಮಿಗಳಿದೆ ಮತ್ತು ರಾಧೆ ಕೃಷ್ಣ ಒಂದು ಫೋಟೋವನ್ನು ಇಟ್ಟಿದ್ದೀನಿ. ಇದು ನನ್ನ ದೇವರ ಮನೆ. ನನ್ನ ದೇವರ ಮನೆ ಹೇಗಿದೆ ಅಂತೇಳಿ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಓಕೆನಾ? ಇವತ್ತು ಎಲ್ಲರಿಗೂ ಕೂಡ ಶಿವರಾತ್ರಿ ಹಬ್ಬದಂದು ಎಲ್ಲರಿಗೂ ಕೂಡ ಒಳಿತು ಮಾಡಲಿ ದೇವರು ಅಂತ ನಾನು ಶಿವನ ಹತ್ರ ನಾನು ಬೇಡ್ಕೊತಾ ಇದ್ದೀನಿ. ನನ್ನ ಯೂಟ್ಯೂಬ್ ವೀಕ್ಷಕರು ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಯೂಟ್ಯೂಬನ್ನು ನಡೆಸಲಿ, ಮತ್ತೊಂದು ಮತ್ತೊಮ್ಮೆ ಮಗದೊಮ್ಮೆ ಎಲ್ಲ ತುಂಬ ಒಳ್ಳೆಯದಾಗಲಿ ಅಂತ ಕೇಳಿದ್ದೀನಿ. Thank you so much ಎಲ್ಲರಿಗೂ ಕೂಡ. ಮತ್ತು ಇವತ್ತು ಉಪವಾಸ ಇರೋದ್ರಿಂದ ಒಂದೊತ್ತು ಉಪವಾಸ ಮಾಡ್ತಾಯಿದ್ದೀವಿ ನಾವೆಲ್ಲರೂ ಕೂಡ. ಮತ್ತು ಹೀಗೆ ನನ್ನ ಪೂಜೆಯನ್ನು ಮುಗಿಸಿ ನಾನು ದೇವಸ್ಥಾನಕ್ಕೆ ಹೋಗೋದಿದೆ. ಶಿವನ ದೇವಸ್ಥಾನಕ್ಕೆ ಹೋಗಿ ವ್ರತವನ್ನು ಮಾಡ್ತಾಯಿದ್ದೀನಿ ಇವತ್ತು. ಹೀಗೆ ಪ್ರತಿ ಯಾವುದಾದ್ರೂ ಹಬ್ಬ ಬಂದರೆ ಸಿಂಪಲಾಗಿ ನಾವು ಪೂಜೆ ಮಾಡ್ತೀವಷ್ಟೇ. ತುಂಬ ಅಲಂಕಾರದ ಹಬ್ಬಗಳು ಯಾವುದು ಅಷ್ಟೊಂದು ಮಾಡಲ್ಲ. ಯಾಕೆಂದರೆ ಶಾಪ್ ಇರೋದ್ರಿಂದ ನಾವು ಆ ಪದ್ಧತಿ ಯಾವ ಪದ್ಧತಿ ಇದೆಯೋ ನಾವು ಆ ದಿನಕ್ಕೆ ಒಂದು ಜಸ್ಟ್ ಚಿಕ್ಕದಾಗಿ ಪೂಜೆ ಮಾಡ್ತೀವಿ. ನಮ್ಮದು ಚಿಕ್ಕ ಫ್ಯಾಮ್ಲಿ ಇರೋದ್ರಿಂದ. ತುಂಬ ದೊಡ್ಡ ಫ್ಯಾಮ್ಲಿ ಆದರೆ ನಾವು ಹಬ್ಬ ವಿಜೃಂಭಣೆಯಿಂದ ಮಾಡ್ಬೋದು. ಮನೇಲಿ ಹೆಣ್ಮಗು ಇರೋದ್ರಿಂದ ನಾನು ಆ ಪೂಜೆಗೆ ಸರಿಯಾದಂಥ ಬಟ್ಟೆ ಆ ಥರ ಹಾಕಿ ನಾನು ಪೂಜೆನ ಮಾಡ್ಕೊಳ್ತೀನಿ. ಮತ್ತು ನನಗೆ ಯಾವ ಥರ ಬೇಕೋ ಆ ಥರ ಸಿಂಪಲಾಗಿ ಪೂಜೆ ಮಾಡಿ ದೇವರಿಗೆ ಜಸ್ಟ್ ಒಂದು ನೈವೇದ್ಯ ಇಟ್ಟು ಪೂಜೆ ಸ್ಟಾರ್ಟ್ ಮಾಡ್ಕೊಳ್ತೀನಿ ಅಷ್ಟೇ. ನಾನು ತುಂಬ ನಾನು ಹೇಳ್ಕೊಳ್ಳೋ ಥರ ತುಂಬ ದೊಡ್ಡ ಮಟ್ಟಕ್ಕಿಲ್ಲ. ಆ ದೇವಸ್ಥಾನಕ್ಕೆ ಹೋಗಿ ಪ್ರಾರ್ಥನೆ ಮಾಡ್ಕೊಂಡು ಬಂದು ಮತ್ತೆ ನನ್ನ ವ್ಯಾಪಾರಗಳನ್ನು ಸ್ಟಾರ್ಟ್ ಮಾಡ್ಕೊಳ್ತೀನಿ. ನಮ್ಮ ಯಜಮಾನರು ಕೂಡ ಇವತ್ತು ಪೂಜೆಗೆ ಸಿಗಲಿಲ್ಲ ಅವರು, ಎಲ್ಲೋ ಎಮರ್ಜೆನ್ಸಿ ಕೆಲಸ ಇತ್ತು ಅಂತ ಹೊರಟರು. ಬಂದು ಮಾಡ್ತೀವಿ ಸಾಯಂಕಾಲದ ಪೂಜೆ ನಾನು ಮಾಡ್ತೀನಿ ಅಂತ ಹೇಳಿದ್ರು. ಬಟ್ ಉಪವಾಸ ಮಾಡಿ ಅಲ್ಲೇ ಎಲ್ಲೋ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಹೊರಟರು. ನಾನು ಕೂಡ ನನ್ನ ಮಗುನ ಕರ್ಕೊಂಡು ನಾನು ದೇವಸ್ಥಾನಕ್ಕೆ ಹೊರಟೆ. ಎಲ್ಲರಿಗೂ ಕೂಡ thank you so much. Video ನೋಡಿ ಏನಾದರೂ ನಿಮಗೆ ಖುಷಿಯಾದಲ್ಲಿ ನನಗೆ ಕಮೆಂಟ್ ಮಾಡಿ ದಯವಿಟ್ಟು.
ಇದು ನನ್ನ ಇವತ್ತಿನ ಪೂಜೆ ಆಗಿತ್ತು. ನೋಡಿ ಸ್ನೇಹಿತರೆ, ಎಲ್ಲರೂ ಕೂಡ ತುಂಬ ಸಿಂಪಲಾಗಿ ನಾನು ಮಾಡಿರೋದು. ನೀವೆಲ್ಲರೂ ವಿಜೃಂಭಣೆಯಿಂದ ಆಚರಿಸಿ. ನೀವು ಎಲ್ಲ ನಿಮ್ಮೆಲ್ಲರಿಗೂ ತಂದೆ ತಾಯಿ ಎಲ್ಲರೂ ಇರ್ತಾರೆ ಅಂತ ಭಾವಿಸಿದ್ದೀನಿ ನಾನು. ನನಗೆ ಮಾತ್ರ ದೇವರೇ ಇಲ್ಲ ಅಂತ. ಮತ್ತು ನನ್ನ ಯೂಟ್ಯೂಬ್ ಕುಟುಂಬದವರು ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ, ಅವರೇ ನನಗೆ ಎಲ್ಲ ಅಂತ ನಾನು ಭಾವಿಸಿದ್ದೀನಿ. ಮತ್ತು ನನ್ನ ಅಕ್ಕಪಕ್ಕದ ಮನೆಯವರು ನನಗೆ. Thank you so much. Happy Shivaratri ಎಲ್ಲರಿಗೂ ಮತ್ತೊಮ್ಮೆ. ಎಲ್ಲರೂ ಕೂಡ ಖುಷಿಯಿಂದ ಇರಿ. ಇದು ನನ್ನ ದೇವರ ಮನೆ ಒಂದು ಝಲಕ್ ನೋಡಿ. ಇದು ನಾನು ನಾಲ್ಕು ದೀಪನ ಹಚ್ಚಿದ್ದೀನಿ. ಇದು ನನ್ನ ದೇವ್ರ ಮನೆ ಈ ಥರ ಇದೆ, ಚಿಕ್ಕದಾಗಿದೆ. ಬಟ್ ಫುಲ್ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ ನನಗೆ. ಯಾವತ್ತಾದರೂ ಒಂದಿನ ಟೈಮ್ ಇದ್ದರೆ ನಾನು ನನ್ನ ಫುಲ್ ಮನೆಯದು ವೀಡಿಯೋ ಮಾಡ್ತೀನಿ. ಹೇಗಿದೆ ಸ್ನೇಹಿತರೆ ನನ್ನ ದೇವರ ಮನೆ ಅಂತೇಳಿ ಕಮೆಂಟ್ಸ್ ಮಾಡಿ. ನಾನು ಯಾವಾಗಲೂ ಏನೇ ಹಬ್ಬ ಬಂದ್ರೇನು ಚಿಕ್ಕದಾಗಿ ನಮ್ಮ ಮನೇಲಿ ಸಿಂಪಲಾಗಿ ದೇವರಿಗೆ ನೈವೇದ್ಯ ಇಟ್ಟು, ನಾನು ಮನೇಲಿ ಯಾವುದು ಅಷ್ಟೊಂದು ಟೈಮ್ ಇರಲ್ಲ ಅಂತೇಳಿ ನಾನು ರೆಡಿಮೇಡನ್ನು ಪ್ರತಿಯೊಂದು ತಗೊಳ್ತೀನಿ. ಮನೆಯಲ್ಲಿ ಮಾಡೋಕ್ಕೆ ನಮಗೆ ಅಷ್ಟೊಂದು ಟೈಮ್ ಸಿಗಲ್ಲ, ಯಾಕಂದರೆ ಹಬ್ಬ ಟೈಮಲ್ಲಿ ನನಗೆ ಎರಡು ಕಾಸು ವ್ಯಾಪಾರ ಜಾಸ್ತಿ ಆಗೋದು. ಹಾಗಾಗಿ ನಾನು ವ್ಯಾಪಾರದಲ್ಲಿ ಬ್ಯುಸಿ ಆಗಿಬಿಡ್ತೀನಿ. ರೆಡಿಮೇಡ್ ಏನಾದರೂ ಸಿಕ್ಕಿದ್ರೆ ನಾನು ತೊಗೊಂಡಿರ್ತೀನಿ, ತೊಗೊಂಡು ಮಕ್ಕಳಿಗೆ ತಿನ್ನಿಸ್ತೀನಿ ನಾನು. ಮತ್ತು ನನ್ನ ಅಕ್ಕಪಕ್ಕದವರೆಲ್ಲ ನನಗೇನಾದರೂ ತಂದು ಕೊಡ್ತಾ ಇರ್ತಾರೆ. ಏನೇ ಒಂದು ಸಿಹಿ ತಿಂಡಿಗಳು ಮಾಡಿದ್ರೆ ಅವರು ನಮಗೆ ಪ್ರತಿ ಸಲ ಯಾವಾಗಲೂ ಎಲ್ಲರೂ ಕೊಡ್ತಾ ಇರ್ತಾರೆ. ನಾನು ಅದನ್ನೇ ಖುಷಿಯಾಗಿ ನಮ್ಮ ಮನೆ ಮಕ್ಕಳಿಗೆ ನಾನು ತಿನ್ನಿಸ್ಕೊಳ್ತೀನಿ. ನೋಡಿ, ನನ್ನ ಇದು ಮನೆ ದೇವರು ವೆಂಕಟರಮಣ ಸ್ವಾಮಿಯನ್ನು ನಾನು ಪೂಜೆ ಮಾಡೋದು ನಮ್ಮ ಯಜಮಾನ್ರ ಮನೆ ದೇವರು. ನನ್ನ ಮನೆ ದೇವರು ಅಯ್ಯಪ್ಪ ಇರೋದ್ರಿಂದ ನಾನು ಅಯ್ಯಪ್ಪನ ಮನೇಲಿಟ್ಟು ಪೂಜೆ ಮಾಡೋಕ್ಕಾಗಲ್ಲ. ಹಾಗಾಗಿ ನಾನು ನಮ್ಮ ಯಜಮಾನ್ರ ಮನೆ ದೇವ್ರ ಫೋಟೋ ಮಾತ್ರ ಇಟ್ಕೊಂಡಿದ್ದೀನಿ. ನನ್ನ ದೇವ್ರ ಮನೆ ಬಗ್ಗೆ ಒಂದು ಕಮೆಂಟ್ ಮಾಡಿ ನೋಡಿದವರು. Thank you so much ಎಲ್ಲರಿಗೂ. ಲವ್ you all, ಬಾಯ್. ನನ್ನ ಯೂಟ್ಯೂಬ್ ಕುಟುಂಬದವರಿಗೆ thank you so much, ಓಕೆನಾ? ಎಲ್ರಿಗೂ ಕೂಡ thanks. ನೀವು ಶಿವ ಪಾರ್ವತಿ ಥರ ತುಂಬ ಖುಷಿಯಾಗಿರಿ. ಮತ್ತು ಇದು ರಾಧೆ ಕೃಷ್ಣೆ. ಇವತ್ತು ಶಿವರಾತ್ರಿ ಇದರಿಂದ ನಾನು ಶಿವನ ಬಗ್ಗೆ ಹೇಳಿದೆ ಅಷ್ಟೇ. ಇದು ನನ್ನ ರಾಧಾಕೃಷ್ಣದೊಂದು ಪಿಕ್ಚರ್ ಮೀಶೋದಲ್ಲಿ ಬುಕ್ ಮಾಡ್ಕೊಂಡಿದ್ದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗಾಗಿ ನಾನು ಸ್ಟಿಕ್ ಮಾಡ್ಕೊಂಡಿದ್ದೀನಿ ಇದನ್ನು. Thank you ಸ್ನೇಹಿತರೆ, love you all, bye bye.